ನೀವೇನ್ರ ನೋಂದಾಯಿತ ಮಹಿಳಾ ಕಟ್ಟಡ ಕಾರ್ಮಿಕರಿದ್ದೀರೇನ್? ನೋಂದಾಯಿತ ಮಹಿಳಾ ಕಟ್ಟಡ ಕಾರ್ಮಿಕರಿಗೆ ಹೆರಿಗೆಗೆ ಸಹಾಯಧನ ಅಂತ ಸಿಗ್ತದ. ಆ ಯೋಜನೆ ಬಗ್ಗೆ ನಿಮಗೇನ್ರ ಗೊತ್ತದೇನ್? ಗೊತ್ತಿಲ್ಲ ಅಂದ್ರ ನಾ ನಿಮಗೆ ಹೇಳ್ತೀನಿ ಕೇಳ್ರಿ. ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ನೋಂದಾಯಿತ ಕಟ್ಟಡ ಮಹಿಳಾ ಕಾರ್ಮಿಕರು ಯಾರ್ಯಾರಿದ್ದೀರಿ, ಇಲ್ಲಂತಂದ್ರ ನಿರ್ಮಾಣ ಮಹಿಳಾ ಕಾರ್ಮಿಕರು ಯಾರ್ಯಾರಿದ್ದೀರಿ, ಅವರಿಗೆ 2 ಹೆರಿಗೆಗೆ ಸಹಾಯಧನ ನೀಡ್ತಾರ. ಮಹಿಳಾ ಕಾರ್ಮಿಕರು ಈ ಯೋಜನೆ ಲಾಭ ನಾವು ಹೆಂಗ್ ಪಡ್ಕೋಬೇಕಪ್ಪ ಅಂತಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ಗ ಅರ್ಜಿ ಸಲ್ಲಿಸ್ಬೇಕು. ಈ ಯೋಜನೆ ಲಾಭ ಎಲ್ಲಾ ಮಹಿಳಾ ಕಾರ್ಮಿಕರು ಪಡೆದುಕೊಳ್ಬೇಕಂತ ಹೇಳಿ ಕಾರ್ಮಿಕ ಇಲಾಖೆಯ ಸಚಿವರಾದ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಮನವಿ ಮಾಡ್ಕೊಂಡಾರ. ಇಂತಹ ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನ ಸೋಷಿಯಲ್ ಮೀಡಿಯಾ ಪೇಜ್ಗಳಿಗೆ ಭೇಟಿ ನೀಡ್ರಿ. ಆ ಎಲ್ಲ ಸೋಷಿಯಲ್ ಮೀಡಿಯಾ ಪೇಜ್ಗಳ ಲಿಂಕನ್ನು ನಾ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅಲ್ಲಿಗೆ ವಿಸಿಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.